ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Bhanu. Welcome to my channel Bhanu Priya in Kannada. ನಾವಿವತ್ತು ಸಂಡೇ ಆದ್ದರಿಂದ ಎಲ್ಲಾರ ಆಚೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಕಪ್ಪಡಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ಮೈಸೂರು ಡಿಸ್ಟಿಕ್ಕು ಮತ್ತು KR ನಗರ ತಾಲೂಕಲ್ಲಿಗೆ ಬರುತ್ತೆ ಇದು ದೇವಸ್ಥಾನ. ಒಂದು ಬೆಳಿಗ್ಗೆ ಒಂದು 9:30ಗೆ ಟಿಫನ್ ಎಲ್ಲ ಮನೇಲೇ ಮಾಡಿಕೊಂಡು ಒಂದು ಬಾಕ್ಸ್ಗೆಲ್ಲ ಹಾಕ್ಕೊಂಡು ನಾನು ನಮ್ಮ ಫ್ಯಾಮಿಲಿ ಎಲ್ಲ ಹೊರಟ್ವಿ. ಹೋಗೋಷ್ಟ್ರೊಳಗಡೆ ಒಂದು 9:30 ಆಗುತ್ತೆ ಅಂತ ಹೇಳ್ತಿದ್ರು ನನ್ನ ಹಸ್ಬೆಂಡು. ಬೇಗ ಬೇಗ ಫಾಸ್ಟಾಗೆ ಹೋದ್ವಿ. ಅಲ್ಲಿಗೆ ಹೋದ ತಕ್ಷಣ ಫಸ್ಟು ಗಂಗೆ ಪೂಜೆ ಮಾಡೋಣ ಅಂತ ಗಂಗೆ ಪೂಜೆಗೆ ಅಂತ ಹೊರಟ್ವಿ. ಕಾವೇರಿ ನದಿ ಹರಿಯುತ್ತೆ ಅಲ್ಲಿ, ಹಾಗಾಗಿ ಗಂಗೆ ಪೂಜೆ ಮಾಡ್ಕೊಳ್ಳೋಣ ಅಂತ ಹೋದ್ವಿ.
ತಳ್ಕೊ. ನಿಮ್ದಾ? ಇಲ್ಲ. ಲತಕೊಂದ್ ಮೊಬೈಲ್ ಆಯ್ತಾ?
ದೇವಸ್ಥಾನದ ಹತ್ರ ಸ್ವಲ್ಪ ಮಂಗಗಳಿತ್ತು, ಪೂಜೆ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಬಾಳೆಹಣ್ಣು ಕಾಯಿ ಎಲ್ಲ ನತ್ಕೊಂಡು ಹೋಗಿ ತಿಂತಾಯಿದ್ದೋ. ಅಲ್ಲಿ ಎಷ್ಟು ಜನ ಪೂಜೆ ಮಾಡ್ತಾ ಬಂದರೂ ಅವರು ಬಾಳೆಹಣ್ಣಂತೂ ಬಿಡ್ತಾನೆ ಇರಲಿಲ್ಲ, ಕಿತ್ಕೊಂಡು ಕಿತ್ಕೊಂಡು ಹೋಗ್ತಾನೆ ಇತ್ತು. ನಾನು ಪೂಜೆಗೆ ಅಂತ ಎರಡು ಬಾಳೆಹಣ್ಣು ಇಟ್ಟಿದ್ದೆ, ಅದನ್ನು ಬಿಡಲಿಲ್ಲ, ಕಿತ್ಕೊಂಡೋಗಿ ತಿಂತಾ ಇದೆ ನೋಡಿ. ಪಾಪ ಅದು ಚಿಕ್ಕೊಂದು ಒಂದು ಮಂಗಕ್ಕೆ ಒಂದು ಕೈಯೇ ಇಲ್ಲ ಪಾಪ, ಅದು ಸಿಪ್ಪೆ ತಿಂತಾ ಇದೆ, ಇದು ಎರಡು ಬಾಳೆಹಣ್ಣು ಕಿತ್ಕೊಂಡೋಗಿ ತಿಂತಾ ಇದೆ ನೋಡಿ ಹೇಗೆ ತಿಂತಾ ಇದೆ ಅಂತ.
ಒಂದೇ ಕೈ ಇರೋದು ಅದಕ್ಕೆ ಪಾಪ.
ನಾನು ಇದೇ ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಬಂದಿದ್ದು. ನಾನು ನನ್ನ ಹಸ್ಬೆಂಡ್ ಚಿಕ್ಕ ವಯಸ್ಸಲ್ಲಿದ್ದಾಗ ಈ ದೇವಸ್ಥಾನಕ್ಕೆ ಹರಕೆ ಅಂತ ಮಾಡ್ಕೊಂಡಿದ್ರಂತೆ. ಆ ಹರಕೆನ ತೀರಿಸಿ ಆದಾಗಿಂದ ಹೋಗೇ ಇಲ್ಲ, ಒಂದು 25 ವರ್ಷನೇ ಆಯಿತು ಅಂತ ಹೇಳ್ತಾಯಿದ್ರು. ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ದೇವಸ್ಥಾನದ ಹತ್ರ ಬಂದ್ವಿ. ಇಲ್ಲಿ ಆಗ್ತಾ ಇರೋದು ಕಪ್ಪು ದೂತ ಅಂತ ಹೇಳ್ತಾರೆ. ಇದು ಧರಿಸಿದ್ರೆ ತುಂಬ ಒಳ್ಳೆಯದು, ಭಕ್ತರುಗಳ ಇಷ್ಟಾರ್ಥಗಳನ್ನ ನೆರವೇರಿಸುತ್ತೆ ಅಂತ ಹೇಳ್ತಾರೆ. ಎಂಟ್ರೆನ್ಸಲ್ಲೇ ನಮ್ಗೆ ಇದನ್ನು ಹಣೆಗೆ ಹಚ್ಕೊಟ್ರು, ನಾವು ಹಚ್ಚಿಸ್ಕೊಂಡು ದೇವಸ್ಥಾನದೊಳಗಡೆ ಬಂದ್ವಿ.
ಈ ದೇವಸ್ಥಾನದಲ್ಲಿ ಯಾವುದೇ ಥರದ ವಿಗ್ರಹಗಳೆಲ್ಲ ಆ ಥರ ಏನೂ ಇಲ್ಲ. ದೇವ್ರ ಹತ್ರ ದೇವರು ಅಂದರೆ ಗದ್ದುಗೆ ಥರ ಮಾಡಿದ್ದಾರೆ, ಅದೇ ದೇವರು ಅಂತ ಪೂಜಿಸ್ತಾರೆ. ಈ ದೇವಸ್ಥಾನದಲ್ಲಿ ಚೆನ್ನಜಮ್ಮ ಮತ್ತು ರಾಜಪ್ಪಾಜಿ ಅವಂತ ಇಬ್ಬರು ದೇವ್ರದ್ದು ಗದ್ದುಗೆ ಇದೆ. ಇದು ತುಂಬ ವರ್ಷಗಳಿಂದ ಈ ದೇವಸ್ಥಾನ ಇದೆ ಅಂತ ಹೇಳಿದ್ರು. ಪಾತಾಳ ಬಾವಿ ಅಂತ ಮಾಡಿ ಗದ್ದುಗೆನ ಅದ್ರ ಮೇಲೆ ಕಟ್ಟಿದ್ದಾರೆ ಅಂತ ಹೇಳ್ತಿದ್ರು ಅಲ್ಲಿ. ಈ ದೇವಸ್ಥಾನದಲ್ಲಿ ಉರಿ ಗದ್ದಿಗೆ ಅಂತ ಇದೆ. ಅದ್ರ ಮೇಲೆ ಒಂದು ಕರ್ಪೂರನ ಹಚ್ಚಿ ಅದರಿಂದ ಬರುವಂಥ ಕಪ್ಪು ದೂತವನ್ನು ಎಲ್ಲರಿಗೂ ಬಂದವ್ರಿಗೆ ಧರಿಸ್ತಾರಂತೆ. ಅದು ಧರಿಸ್ಕೊಂಡು ನಾವು ದೇವ್ರ ಹತ್ರ ಹೋಗಿ ಏನಾದರೂ ಒಂದು ಬೇಡ್ಕೊಂಡ್ರೆ ಅದು ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಇದ್ರು.
ಎಲ್ಲರೂ ಹಂಗೆ ನೋಡ್ತಾ ಸಿಂಧಿ, ಇಲ್ಲಿ ನೋಡೆ.
ಅಲ್ಲೊಬ್ರ ಹತ್ರ ನಾವೆಲ್ಲ ವಿಚಾರಿಸ್ತಾ ಇದ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಆಚೆ ಬಂದಾಗ ಒಂದು ತೆಂಗಿನಕಾಯಿ ಇಡ್ಗಾಯಿನ ಹಾಕಿ ಅಲ್ಲಿ ಬಳೆ ತೊಡ್ತಾಯಿದ್ರು ಅಜ್ಜಿ. ನಾನು, ನಮ್ಮ ಅತ್ತೆ, ನಮ್ಮಮ್ಮ, ನನ್ನ ತಂಗಿ ಮತ್ತು ಸಿಸ್ಟರ್ ಕುಮುದಕ್ಕ ಎಲ್ಲರೂ ಸೇರಿಕೊಂಡು ಎಲ್ಲ ಕೈಗೆ ಬಳೆನ ತೊಡಸ್ಕೊತಾ ಇದ್ವಿ. ನಮ್ಮ ಲತಾ
ಸಾಕು ಸಾಕು. ಚಂದಗಲ್ಲಲ್ಲಿ ರಾಮಕೃಷ್ಣ ಸ್ವಾಮಣ.
ನಾವಿವಾಗ ಬಳೆ ಎಲ್ಲ ತೊಡ್ಸ್ಕೊಂಡಾಯಿತು. ಆಂಧವೇ ಹಂಗೆ ಅರ್ಕೇಶ್ವರ ದೇವಸ್ಥಾನ ಇತ್ತು ಅಂತ ಅಲ್ಲೇ ಎಲ್ಲ ಹೋದ್ವಿ. ಅರ್ಕೇಶ್ವರ ದೇವಸ್ಥಾನನ ನೋಡಿಕೊಂಡು ಬರೋಣ ಅಂತ. ಟಿಫನ್ ಎಲ್ಲ ಮನೇಲಿ ತಿಂದಿರಲಿಲ್ಲ, ಅಲ್ಲೇ ದೇವಸ್ಥಾನದ ಹತ್ರ ಹೊಳೆ ಹತ್ರ ಕುತ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಅರ್ಕೇಶ್ವರ ದೇವಸ್ಥಾನಕ್ಕೆ ಬಂದ್ವಿ. ತುಂಬ ರಶ್ ಏನಿರಲಿಲ್ಲ, ತುಂಬ ಚೆನ್ನಾಗಿತ್ತು ದೇವಸ್ಥಾನದ ಹತ್ರ. ವಿಶಾಲವಾಗಿ ಪ್ರಶಾಂತವಾಗಿತ್ತು, ನೋಡೋಕ್ಕೂ ಒಂಥರ ಖುಷಿ ಅಂತ ಅನ್ನಿಸ್ತು. ಕಾವೇರಿ ನದಿ ತುಂಬಿ ಹರಿತಾ ಇತ್ತು, ಅದನ್ನು ನೋಡೋಕ್ಕೂ ಒಂಥರ ಖುಷಿ ಅಂತ ಅನ್ನಿಸ್ತು. ಅಲ್ಲೇ ಒಂದು ಅಜ್ಜಿ ಹತ್ರ ಹಣ್ಕಾಯಿನ ತಗೊಂಡು ದೇವಸ್ಥಾನದೊಳಗಡೆ ಬಂದ್ವಿ.
ಕಾಲ್ ತೊಳ್ದ.
ನಾವು ರೀಚ್ ಆಗೋಷ್ಟ್ರೊಳಗಡೆ ಲೇಟಾಗಿ ಹೋಗಿತ್ತು, ದೇವಸ್ಥಾನದ ಬಾಗ್ಲಾಕತ್ತೆ ಅಂತ ಆಚೆ ಹೇಳಿದ್ರು. ಅದಕ್ಕೆ ಎಲ್ಲ ಫಾಸ್ಟಾಗಿ ಹೋಗ್ತಾ ಇದ್ವಿ ದೇವಸ್ಥಾನದೊಳಗಡೆ. ದೇವಸ್ಥಾನದೊಳಗಡೆ ಬಂದಮೇಲೆ ಒಂದು ಪಂಚಮುಖಿ ಗಣೇಶನ ಇಟ್ಟಿದ್ದಾರೆ. ಅದಕ್ಕೆ ದಾಸವಾಳ ಹೂವಲ್ಲಿ ಹಾರ ಮಾಡ ಹಾಕಿದ್ರು, ಚೆನ್ನಾಗಿ ಕಾಣಿಸ್ತಾ ಇತ್ತು ಗಣೇಶ. ಮತ್ತು ಈ ದೇವಸ್ಥಾನದಲ್ಲಿ 48 ಲಿಂಗಗಳಿವೆ. ಮತ್ತು ಯಾರಿಗೆ ಚರ್ಮ ರೋಗ ಇರುತ್ತೆ ಅಂಥವ್ರು ಈ ದೇವಸ್ಥಾನಕ್ಕೆ ಬಂದು ಪೂಜೆನ ಮಾಡಿಸ್ಕೊಂಡು ಹೋದರೆ ಚರ್ಮ ರೋಗ ಬೇಗ ನಿವಾರಣೆ ಆಗುತ್ತೆ. ಪ್ರತಿ ಶಿವರಾತ್ರಿಲೂ ಸೂರ್ಯ ಬಂದು ಈ ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಹೋದಾಗ ಸೂರ್ಯನ ಕಿರಣ ಲಿಂಗದ ಮೇಲೆ ಬೀಳುತ್ತೆ ಅಂತ ಹೇಳ್ತಾರೆ. ಮತ್ತು ಪ್ರತಿ ಶಿವರಾತ್ರಿಲೂ ತುಂಬ ಜನಗಳು ಬಂದು ಎಲ್ಲೆಲ್ಲೋ ಕಡೆಯಿಂದ ಕಿರಣನ ನೋಡೋಕ್ಕೆ ಅಂತಲೇ ಬರ್ತಾರಂತೆ.
ಈ ಥರ ಎರಡು ಬೆಟ್ಟಲ್ಲಿ ಇಟ್ಕೊಂಡು ಈ ಗ್ಯಾಪಲ್ಲಿ ಲಿಂಗನ್ ನೋಡ್ಬೇಕಂತ, ಬಟ್ ಇದು ಮರೆ ಆಗುತ್ತೆ. ಇದು ಒಂದು ಸ್ವಲ್ಪ ಕಾಣುತ್ತೆ. ಇದು ಶಿವರಾತ್ರಿ ದಿನ ಆ ಥರ ನೋಡಿದ್ರೆ ತುಂಬ ಪುಣ್ಯ ಅಂತ ಹೇಳ್ತಾರಪ್ಪ, ನಾನು ಕೇಳಿದ್ದೀನಿ.
ನೋಡಿದ್ರಾ? ದೇವಸ್ಥಾನನ ಕಟ್ಟಿ ಒಂದು 200 ವರ್ಷನೇ ಆಗಿದೆ, ಹಳೆ ದೇವಸ್ಥಾನನೇ. ಆದರೆ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಈ ದೇವಸ್ಥಾನದ ಎದುರುಗಡೆನೆ ಕಾವೇರಿ ಬ್ಯಾಕ್ ವಾಟರ್ ಹರಿಯುತ್ತೆ. ಅದ್ರ ಎದುರುಗಡೆನೆ ಕುತ್ಕೊಂಡು ನಾವೆಲ್ಲ ಟಿಫನ್ ತಿಂದ್ವಿ. ಟಿಫನ್ನ ನಾವು ಪಲಾವ್ ಮಾಡ್ಕೊಂಡು ಹೋಗಿದ್ವಿ. ಬೆಳಿಗ್ಗೆನೆ ಬೇಗ ಎದ್ದಿದ್ವಿ ಅಲ್ವಾ, ಅಲ್ಲೇ ಮನೇಲಿ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಹಿಂಗೆ ದೇವಸ್ಥಾನದ ಹತ್ರನೇ ತಿನ್ನೋಣ ಅಂದ್ಬಿಟ್ಟು ಪಲಾವ್ ಮಾಡ್ಕೊಂಡು ತೊಗೊಂಡೋಗಿದ್ವಿ.
ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಈಗ ಈ ಥರ ಒಂದು ತಿಂಗ್ಳಿಗೋ ಒಂದು 2 ತಿಂಗ್ಳಿಗೋ ನಮ್ಗೆ ಯಾವಾಗ ಟೈಮ್ ಸಿಗುತ್ತೆ ಆವಾಗ ಫ್ರೀ ಮಾಡ್ಕೊಂಡು ಈ ಥರ ಟ್ರಿಪ್ಗೆ ಹೋಗಿ ಬರೋದೇ ಒಂಥರ ಖುಷಿ. ನಾವು ಎಲ್ಲ ಇದೇ ಥರ ಒಂದು 2 ತಿಂಗ್ಳಿಗೋ 3 ತಿಂಗಳಿಗೋ ಒಂದು ಸಲ ಈ ಥರ ಟ್ರಿಪ್ ಮಾಡ್ತಾ ಇರ್ತೀವಿ. ಎಲ್ಲರೂ ಟಿಫನ್ ತಿಂದಾಯಿತು, ಸ್ವಲ್ಪ ಪಲಾವೆಲ್ಲ ಮಿಕ್ಕಿತ್ತು. ಅದಕ್ಕೆ ಅಲ್ಲೊಂದು ಸ್ವಲ್ಪ ತುಂಬ ನಾಯಿಗಳಿದ್ವಿ, ಅವಕ್ಕೆಲ್ಲ ಹಾಕೋಣ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಹಾಕಿ ಎಲ್ಲ ಪ್ಲೇಟಲ್ಲೂ ಇಡ್ತಾ ಇದ್ವಿ. ಆನ್ the way ಹಂಗೆ ಹೋಗ್ಬೇಕಾದ್ರೆ ಕಡಲೆಕಾಯಿ ಮತ್ತು ಪರಂಗಿ ಹಣ್ಣು, ಸ್ವಲ್ಪ ಫ್ರೂಟ್ಸ್ ಎಲ್ಲ ಮಾರ್ತಾಯಿದ್ರು ದೇವಸ್ಥಾನದ ಆಪೋಸಿಟು. ಅದನ್ನೆಲ್ಲ ತೊಗೊಂಡು ಒಂದು 2:30-3 ಗಂಟೆಗೆ ಮನೆಗೆ ಹೊರಟ್ವಿ. ವಿಡಿಯೋ ನೋಡೋಕ್ಕಿಂತ ಮುಂಚೆ ಸಬ್ಸ್ಕ್ರೈಬರ್ ಮಾಡ್ಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹೊಸ್ದಾಗಿ ನೋಡ್ತೀರಾ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching.